ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಮನಸೂರೆಗೊಂಡವು. ವಿವಿಧ ಶಾಲಾ ಮಕ್ಕಳು ಮಾಡಿದ ದೇಶಭಕ್ತಿ ಕಾರ್ಯಕ್ರಮಗಳು ಗಮನ ಸೆಳೆಯಿತು.
ಕರಾಳ ದಿನಗಳ ಬಂಧನದಲ್ಲಿದ್ದರೂ ಭಾರತೀಯರು
ಜೈ ಜೈ ಎಂದು ಗುಡುಗಲಿ ಕರ್ನಾಟಕ ಸಂಸ್ಕೃತಿಯ
ವಿಶೇಷವಾಗಿ
ಹಣೆ ಕಣ್ಣು ತೆರೆದು ಬಿಡಿ ಶಿಲೆಯಾಗಿ ಗುಂಡಿಗೆ ಎಂಬಂತೆ ಬದುಕಿ ಧಿಕ್ಕರಿಸಿದಳು ದಬ್ಬಾಳಿ.
ಧ್ವಜವನ್ನ ಹಾರಿಸ್ತಾ ಇರೋದು ಪ್ಯಾರಾಚೂಟ್ ನ ಮೂಲಕ ಧ್ವಜವನ್ನ ಗಮನಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನ ಗಮನಿಸ್ತಾ ಇದ್ದಾರೆ ಆಕಾಶದ ಕಡೆಗೆ. ವಿಶೇಷ
ಮಲ್ಲಗಂಭ ಕ್ರೀಡೆಯು ಆಕರ್ಷಕವಾಗಿತ್ತು.
ಗೌರವವನ್ನ ಹೆಚ್ಚಿಸುವಂತ ಈ ಒಂದು ಅದ್ಭುತವಾದಂತ ಮಲ್ಲ ಕಂಬದ ಪ್ರದರ್ಶನ
ಇದೇ ವೇಳೆ ಬೈಕ್ ಸಾಹಸ ಪ್ರದರ್ಶನವು ವೀಕ್ಷಕರನ್ನು ರೋಮಾಂಚನಗೊಳಿಸಿತು.
ಈ ಸಂಭ್ರಮಾಚರಣೆಯಲ್ಲಿ ಗಮನಿಸ್ತಾ ಹೋಗ್ತಾ ಇದ್ದೇವೆ. ಫೀಲ್ಡ್ ಅಂದ್ರೆ ನೋಡಿ, ಒಂದು ಕಾಲ ಗ್ರೂಪ್ ಆಗಿ ಬಂದ್ರು ಕೂಡ ಅಷ್ಟೇನೆ, ಅದು ಮೇಲೆ
ಇಂಥ ಪ್ರದರ್ಶನ ಸಾಧ್ಯವೇ ಇಲ್ಲ.
ಜನ ಬೈಕ್ ಮೇಲೆ ಸೊಗಸಾಗಿ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರಿಗೆ ಶುಭಾಶಯಗಳನ್ನ ವಿನಿಮಯ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಯಾಕಂದ್ರೆ ಇದು ಎಲ್ಲರನ್ನೂ ಕೂಡ ಆಕರ್ಷಿಸಿದಂಥದ್ದು ಅಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ.